ಚನ್ನೈನಲ್ಲಿ ನಡೆದ ಕರಾಟೆ ಪ್ರದರ್ಶನದಲ್ಲಿ ಕೋಲಾರಿನ ಸುವರ್ಣ ಸೆಂಟ್ರಲ್ ಸ್ಕೂಲ್ ವಿದ್ಯಾರ್ಥಿಗಳಿಂದ ಉತ್ತಮ ಪ್ರದರ್ಶನ.
ಇವಾಗ ಇಟ್ಕೊಂಡಿದ್ದೆ ಸರ್ದು ಸಾಕು ಅದನ್ನ. ಹಾ, ಪೇಪರ್ ಮಗ ತೆಗ್ದಿದ್ಯಾ ಫೋಟೋ? ಹಾ.
ಸುವರ್ಣ ಸೆಂಟ್ರಲ್ ಸ್ಕೂಲ್ನಲ್ಲಿ ಕರಾಟೆ ಮಾಸ್ಟರ್ ಬಿ ಶ್ರೀನಿವಾಸ್ ಮಾತನಾಡಿ, ಚೆನ್ನೈ ನಗರದಲ್ಲಿ ನಡೆದ ಸ್ಪರ್ಧೆ ಮತ್ತು ಪ್ರದರ್ಶನ ವಿಭಾಗದಲ್ಲಿ ಕೋಲಾರದ ಸುವರ್ಣ ಸೆಂಟ್ರಲ್ ಸ್ಕೂಲ್ ವಿದ್ಯಾರ್ಥಿಗಳಾದ ಅಂಜುಶ್ರೀ ಮತ್ತು ಅಖಿಲೇಶ್ಗೆ ಬಂಗಾರದ ಪದಕ ಮತ್ತು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಇಬ್ಬರ ಮಕ್ಕಳ ಹೆಸರು ನಮೂದಿಸಲ್ಪಟ್ಟಿದ್ದು, ಪಂಚಸ್ ಮತ್ತು ಪ್ರಶ್ನೋತ್ತರ ವಿಭಾಗದಲ್ಲಿ ಇಬ್ಬರು ಮಕ್ಕಳು ಜಯ ಸಾಧಿಸಿದ್ದು, ಈ ಸಾಧನೆಗೈಯುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು. ಶಾಲೆಯ ಸೆಕ್ರೆಟರಿ ಪುರುಷೋತ್ತಮ್ ಬಂಗಾರದ ಪದಕ ಮತ್ತು Guinness Book of World Record ನಲ್ಲಿ ಸ್ಥಾನ ಪಡೆದ ವಿದ್ಯಾರ್ಥಿಗಳನ್ನ ಪ್ರಶಂಸಿಸಿ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದಲೂ ಮಕ್ಕಳಿಗೆ ಕರಾಟೆ ಕಲಿಸುತ್ತಿದ್ದು, ಇಂದು ಸುಮಾರು ಏಳುನೂರು ವಿದ್ಯಾರ್ಥಿಗಳು ಕರಾಟೆ ಕಲಿಯುತ್ತಿದ್ದಾರೆ. ವಿದ್ಯಾಭ್ಯಾಸದ ಜೊತೆಗೆ ಸ್ಪೋರ್ಟ್ಸ್ ವಿಭಾಗದಲ್ಲಿ ಕರಾಟೆಗೆ ಒತ್ತು ನೀಡುತ್ತಿದ್ದು, ವಾರಕ್ಕೆ ಎರಡು ಪೀರಿಯಡ್ ಕರಾಟೆಗೆ ಮೀಸಲಿಟ್ಟಿದ್ದೇವೆ. ಇದರಿಂದ ಆತ್ಮಸ್ಥೈರ್ಯ ಮತ್ತು ಸೆಲ್ಫ್ ಡಿಫೆನ್ಸ್, ಹಾಗೆಯೇ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸೆಲ್ಫ್ ಪ್ರೊಟೆಕ್ಷನ್ ಸಿಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಸಿಬ್ಬಂದಿ ಹಾಜರಿದ್ದರು.
Namaste, I'm Varsha and I'm from Suvarna Central School of class of seven. Karate, we we just give a show of karate in Vishweshwaraya Stadium for every national festival, and even it is also very important for girls as a self-defense, and we can protect ourselves. It's not great of protecting ourselves, it's it's great when we protect others. Others, when we protect others, it's known as the great thing that we get a name that we protected that we, we protected that person or that particular person personality or something. And uh, karate and karate is like a self-defense, and it is also very useful in useful when we go to higher classes like first P U and second P U. We get a certificate, and those and those certificates are very important for for getting marks. We can get marks in sports quota, that too in karate, and that's it. We, that's the uses of karate, and we can we can protect everybody. And uh, we have participated, we everyone have participated in state level and national level karate in Bangalore, but these both went to Chennai and they have participated in Guinness Book of World Record, and they got a name in there, and they have five grams gold medal. Each each member has five grams of gold medal. I am proud of my school and my classmate and my junior classmate. I'm really very proud of them, and I'm proud of myself, and I'm proud of my school. Thank you.
Anjushree.
ಹೇಳಮ್ಮ, ಎಲ್ಲಿ ಯಾವುದೇ ಇದ್ರಲ್ಲಿ ನಿಂಗೆ ಇವೆಂಟ್ ಅಲ್ಲಿ ಗಿನ್ನಿಸ್ ರೆಕಾರ್ಡ್ ಬಂದಿದ್ದು?
ಕರಾಟೆ ಗಿನ್ನಿಸ್ ರೆಕಾರ್ಡ್ ಬಂದಿದೆ.
ಅದ್ರಲ್ಲಿ ಯ- ಯಾವ ಒಂದು ಹಂತ, ಯ- ಯಾವ್ದ್ರಲ್ಲಿ ಬಂದಿದ್ದು ನಿಮ್ಗೆ ಪ್ರೈಸ್? ಕರಾಟೆ ಸರಿ, ಅದ್ರಲ್ಲಿ ಯಾವ ಒಂದು ಐಟಮ್ ಏನ್ ಮಾಡಿದ್ರಿ?
ಕ.
ಕರಾಟೆ ಪ್ರ ಪ್ರಾಕ್ಟೀಸ್ ಕೊಡ್ತಾ ಇರೋದು ನಾವು ಪುರುಷೋತ್ತಮ್ ಅಂತ, ಸ್ಕೂಲ್ ಸೆಕ್ರೆಟ್ರಿ. ಸುಮಾರು ಇಪ್ಪತ್ತೈದು ವರ್ಷದಿಂದ ನಮ್ಮ ಶಾಲೆಯಲ್ಲಿ ಕರಾಟೆ ಎಲ್ಲ ಮಕ್ಕಳಿಗೂ ಕಲಿಸ್ತಾ ಇದ್ದೀವಿ. ಅದೇನಂತಂದರೆ ಪರ್ಟಿಕ್ಯುಲರ್ ಯಾರು ಮಾಡ್ತಾರೆ ಅವ್ರು ಮಾತ್ರ ಅಂತಲ್ಲ, ಎಲ್ಲರಿಗೂ ಕಂಪಲ್ಸರಿ. ಎರಡು ಎರಡು ಕ್ಲಾಸ್ಗೆ ಒಂದು ವರ್ಷ ಎರಡು ಎರಡು ಕ್ಲಾಸಸ್ ಕೊಡ್ತೀವಿ. ಈ ಸಲ ಆರನೇ ಕ್ಲಾಸು, ಐದನೇ ಕ್ಲಾಸು ಮತ್ತು ಆರನೇ ಕ್ಲಾಸ್ ಮಕ್ಳಿಗೆ ಕೊಟ್ಟಿದ್ದೀವಿ. ಈಗ ಆರನೇ ಕ್ಲಾಸಲ್ಲಿ ಯಾರು ಮುಗಿಸಿದ್ದಾರೆ, ಯಾರು ಎಲ್ಲ ಆರನೇ ಕ್ಲಾಸಲ್ಲಿ ಎಲ್ಲ ಪ್ರಾಕ್ಟೀಸ್ ಮಾಡಿ ಸುಮಾರು ಇಪ್ಪತ್ತೈದು ಜನ ಮಕ್ಕಳಿಗೆ ಗ್ರೀನ್ ಬೆಲ್ಟ್ ಕೊಟ್ಟಿದ್ದೀವಿ, ನಾಲ್ಕು ಜನ ಮಕ್ಕಳಿಗೆ ಬ್ರೌನ್ ಬೆಲ್ಟ್ ಕೊಟ್ಟಿದ್ದೀವಿ, ಒಂದು ಮಗುವಿಗೆ ಕರಾಟೆ ಬ್ಲ್ಯಾಕ್ ಬೆಲ್ಟ್ ಕೊಟ್ಟಿದ್ದೀವಿ. ಇದೇನಂತಂದರೆ ಮಕ್ಕಳು ಅವರು ದಿನಾ ಪ್ರಾಕ್ಟೀಸ್ ಮಾಡಲೇಬೇಕು, ವರ್ಷ ಪೂರ್ತಿ ಮಾಡಿರ್ತಾರೆ. ಮಾಡಿ ಅವರು ಪ್ರದರ್ಶನ ತೋರಿಸಿದ್ದಾದ್ಮೇಲೆ ಅದಾದಮೇಲೆ ನಾವು ಕರಾಟೆ ಬೆಲ್ಟ್ ಕೊಡ್ತಿದ್ದೀವಿ. ಇದೇ ಇಪ್ಪತ್ತೈದು ವರ್ಷದಿಂದ ಹೋಗ್ತಾ ಇರೋದಕ್ಕೆ ಸುಮಾರು ನಮ್ಮಲ್ಲಿ ಎರಡು ಎರಡೂವರೆ ಸಾವಿರಕ್ಕಿಂತ ಮೇಲೆ ಜಾಸ್ತಿನೇ ಮೇಲೆ ಮಕ್ಕಳು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಗಂಡ್ಮಕ್ಳು ಅಂತ ಹೆಣ್ಮಕ್ಳು ಅಂತಲ್ಲ, ಹೆಣ್ಮಕ್ಳಿಗೆ ಅವರು ಎಷ್ಟು ಕಲಿತಾರೋ ಅವ್ರ ಆತ್ಮರಕ್ಷಣೆ ಮಾಡ್ಕೊಳೋದಕ್ಕೆ ಮುಂದಕ್ಕೆ ಜೀವನದಲ್ಲಿ ಏನೇ ಕೆಲಸ ಮಾಡಿದ್ರು ಇಲ್ಲ ಅವ್ರ ಅವರೇ ಕರಾಟೆ ಟೀಚರ್ ಆದ್ರೂ ಇನ್ನೂ ಚೆನ್ನಾಗಿರುತ್ತೆ. ಅವ್ರ ಆತ್ಮರಕ್ಷಣೆ ಮಾಡಿಕೊಂಡು ಮತ್ತು ಬೇರೆಯವ್ರಿಗೆ ಕಲಿಸೋದಾಗಲಿ, ಈಗ ನಿರುದ್ಯೋಗ ಅಂತ ಬರ್ತಾ ಇದೆ, ಈಗ ಇದರಲ್ಲೂ ಬೇಕಂದರೆ ಟೀಚರ್ ಆಗಿ ಅವ್ರ ಮುಂದಕ್ಕೆ ಕಲ್ತ್ಕೊಂಡು ಹೋಗ್ಬೋದು ಅಂತ ಆ ನಿಟ್ಟಿನಲ್ಲಿ ನಮ್ಮ ಕರಾಟೆ ಸರ್ ಅವರ ಆದಂಥ ಶ್ರೀನಿವಾಸ್ ಸರ್ ಅವರು ಅವರು ನಟ ಕನ್ನಡ ಸಿನಿಮಾದಲ್ಲಿ ನಟನನ್ನು ನಟನೆಯನ್ನು ಮಾಡ್ತಾ ಇದ್ದಾರೆ ಅವರು. ಆ ಇದರಲ್ಲಿ ಅವರು ಟೈಮು ಪುರ್ಸತ್ ಮಾಡಿಕೊಂಡು ನಮಗೆ ಕಂಪಲ್ಸರಿ ಬಂದೇ ಬರ್ತಾರೆ. ವರ್ಷ ವರ್ಷದಲ್ಲಿ ವರ್ಷ ಪೂರ್ತಿ ಎರಡು ದಿನ ಬಂದು ಪ್ರಾಕ್ಟೀಸ್ ಮಾಡಿಕೊಟ್ಟು ಮಕ್ಕಳಿಗೆ ಕರಾಟೆ ಕಲಿಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲ ಧನ್ಯವಾದವನ್ನು ಹೇಳ್ತಾ ಎಲ್ಲರಿಗೂ ಇದನ್ನು ಇವಾಗೆ ಶಾಲೆಗೆ ಮಾತ್ರ ಮಿಸ್ ಸೀಮಿಸೋದು ಬೇಡ, ಮುಂದಕ್ಕೂ ಅವ್ರ ಜೀವನ ಪರ್ಯಂತನೂ ಪ್ರಾಕ್ಟೀಸ್ ಮಾಡ್ಕೊಂಡು ಒಂದು ಅಭ್ಯಾಸ ಥರ ಇಟ್ಕೊಂಡ್ಬಿಟ್ಟ ಅಂತಂದರೆ, ಇವಾಗ ವಾಕಿಂಗ್ ಹೆಂಗೆ ಅಭ್ಯಾಸನೋ ಅದೇ ಥರನೇ ಕರಾಟೆನೂ ಅಭ್ಯಾಸ ಇಟ್ಕೊಳ್ಳಿ ಅಂತ ಹೇಳ್ತಾ ಮಕ್ಕಳಿಗೆ ಹೇಳ್ತಾ ನಾನು ಈ ಎರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಎಸ್ಪೆಷಲಿ ಮಾಧ್ಯಮದವ್ರು ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ವರ್ಷ ವರ್ಷವೂ ನಮ್ಮದು ಯಾವುದೇ ಕಾರ್ಯಕ್ರಮ ಇದ್ದರೆ ನಿಮ್ಮ ಚಾನಲಲ್ಲಿ ನೋಡಿಸಿ ನಮ್ಮನ್ನು ತುಂಬ ಸಂತೋಷ ಪಡಿಸಿದ್ದೀರಿ. ಆಮೇಲೆ ಹೆಚ್ಚಿಗೆ ಪೇರೆಂಟ್ಸ್ ಹತ್ರ ನಾವು ಮೆಚ್ಚುಗೆನೂ ಪಡ್ಕೊಂಡಿದ್ದೀವಿ. ವಿಷಯ ಏನಂದರೆ, ನಮ್ಮ ಸರ್ ಪುರುಷೋತ್ತಮ್ ಸರ್ ವರ್ಷ ವರ್ಷನೂ ಸ್ವತಃ ಅವ್ರ ಕಡೆ ಖರ್ಚಿಂದ ಹಾಫ್ ಅಮೌಂಟ್ ಹಾಕಿ, ಇದು ಬೇರೆ ಕಡೆ ಸಪ್ರೇಟಾಗಿ ಇಸ್ಕೋಬೇಕಂದ್ರೆ ಮೂರು ಸಾವಿರ ನಾಲ್ಕು ಸಾವಿರ ಆಗುತ್ತೆ ಗ್ರೀನ್ ಬೆಲ್ಟ್. ಸ್ವತಃ ಅವರೇ ಹಾಫ್ ಅಮೌಂಟ್ ಕೊಟ್ಟು ಇವರಿಗೆ ಎಲ್ಲ ಯಾರು ಚೆನ್ನಾಗಿ ಮಾಡ್ತಾರೆ, ಪರ್ಫಾರ್ಮೆನ್ಸ್ ಯಾರ್ದಿದೆ ಚೆನ್ನಾಗಿ ಅವ್ರನ್ನ ನೋಡಿ ಗುರುತಿಸಿ ಅವರೇ ಚೆಕ್ ಮಾಡಿ ಅವ್ರಿಗೆ ಬೆಲ್ಟು ಇವತ್ತು ವಿತರಣಾ ಕಾರ್ಯಕ್ರಮ ಇತ್ತು. ಆ, ವರ್ಷ ವರ್ಷ ಒಬ್ಬರಿಗೆ ಬ್ಲ್ಯಾಕ್ ಬೆಲ್ಟ್ ಕೊಡಿಸ್ತಾರೆ ಅವ್ರ ಕಡೆಯಿಂದ. ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಒಂದು ನಾವು ಹೇಳಿದ್ರೆ ಇಂಥ ಟೂರ್ನಮೆಂಟ್ ಕರ್ಕೊಂಡು ಹೋಗ್ಬೇಕಂದ್ರೆ ಅಥವಾ ಒಂದು ಆ, ಎಲ್ಲ ಮೊನ್ನೆ ನಾವು ಚೆನ್ನೈಯಲ್ಲಿ ವರ್ಲ್ಡ್ ರೆಕಾರ್ಡ್ ಅವಾರ್ಡ್ ಆಯಿತು. ಸರ್ಗೆ ತಿಳಿಸಿದ ತಕ್ಷಣ ಫಸ್ಟ್ ಕರ್ಕೊಂಡು ಹೋಗು ಅಂದರು. ಇಬ್ಬರದ್ದು ವರ್ಲ್ಡ್ ರೆಕಾರ್ಡ್ ಅವಾರ್ಡ್ ಆಯ್ತು ಸರ್. ಕೋಲಾರ ಡಿಸ್ಟಿಕ್ಕಲ್ಲಿ ನಮ್ಮ ಸುವರ್ಣ ಸೆಂಟ್ರಲ್ ಸ್ಕೂಲ್ ಮಕ್ಕಳಿಗೆ ಇಬ್ಬರಿಗೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿದೆ. ಒಂದು ಬ್ಲ್ಯಾಕ್ ಬೆಲ್ಟ್ ಹುಡುಗರಿಗೆ ಇಬ್ರಿಗೂ, ಒಂದು ಆ, ಅಂಜು ಅಂತ ಒಂದು ಹುಡುಗಿ ಮತ್ತು ಇನ್ನೊಂದು ಹುಡುಗಿ ಅಖಿಲೇಶ್ ಅಂತ. ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ರು. ಅವರಿಗೆ ಗೋಲ್ಡ್ ಮೆಡಲ್ ಸಿಕ್ಕಿದೆ, ರಿಯಲ್ ಗೋಲ್ಡ್ ಮೆಡಲ್ ಎರಡು ಮೆಡಲ್ ಸಿಕ್ಕಿದೆ. ಆ, ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿಗೆ ಅವ್ರನ್ನ ಮಲೇಷ್ಯಾ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಡೆಫಿನೆಟ್ ಕರ್ಕೊಂಡು ಹೋಗ್ತೀವಿ sir. Thank you very much.